ಜೈ ಓಶೋ. ಈಗ ಸ್ವಾಸ್ಥ್ಯವನ್ನು ಕುರಿತಾದ ಓಶೋರವರ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ಪಾಶ್ಚಾತ್ಯ ಸಮಾಜ ಅತ್ಯಂತ ದುಬಾರಿಯಾದ ಚಿಕಿತ್ಸಾ ಕ್ರಮವನ್ನು ರೂಪಿಸಿದೆ. ಈ ಚಿಕಿತ್ಸಾ ಕ್ರಮವು ಶಸ್ತ್ರಚಿಕಿತ್ಸೆ. ಬದಲಿ ಅಂಗಾಂಗ ಜೋಡಣೆಯಲ್ಲೂ ಸೋಂಕು ತಡೆಗಟ್ಟುವಲ್ಲೂ ಅದು ಯಶಸ್ವಿಯಾಗಿದೆ. ಆದರೂ ಇಂದು ಜನರು ಹಿಂದೆಂದಿಗಿಂತಲೂ ಹೆಚ್ಚಿನ ಕಾಯಿಲೆಯಿಂದ ನರಳುತ್ತಲೇ ಇದ್ದಾರೆ. ಹಾಗಿದ್ದರೆ ಆರೋಗ್ಯವಾಗಿರುವುದು ಎಂದರೇನು? ಪಾಶ್ಚಾತ್ಯ ಜಗತ್ ವೈದ್ಯಕೀಯ ವಿಜ್ಞಾನ ಮನುಷ್ಯನನ್ನು ಪ್ರತ್ಯೇಕಿಸಿ, ಪ್ರಕೃತಿಯಿಂದ ಪ್ರತ್ಯೇಕಿಸಿ ನೋಡುತ್ತದೆ. ಮುಖ್ಯವಾಗಿ ತಪ್ಪಾಗಿರುವುದು ಇಲ್ಲೇ. ಮಾನವ ಪ್ರಕೃತಿಯ ಒಂದು ಅಂಗವೇ ಆಗಿದ್ದಾನೆ. ಆರೋಗ್ಯದಿಂದ ಇರಬೇಕಾದರೆ ಪ್ರಕೃತಿಯೊಂದಿಗೆ ಸಹಮತದಿಂದ ಬಾಳಬೇಕಲ್ಲವೇ? ಪಾಶ್ಚಾತ್ಯ ಔಷಧಿಗಳು ಮನುಷ್ಯನನ್ನು ಯಾಂತ್ರಿಕ ದೃಷ್ಟಿಯಿಂದ ನೋಡುತ್ತವೆ. ಯಂತ್ರಶಾಸ್ತ್ರದಂತೆಯೇ ವೈದ್ಯಶಾಸ್ತ್ರವನ್ನು ಬೆಳೆಸಿಕೊಂಡು ಬಂದಿದ್ದಾರೆ. ಆದರೆ ಮನುಷ್ಯ ಒಂದು ಯಂತ್ರವಲ್ಲ. ಆತ ಸಂಕೀರ್ಣವಾದ ಮತ್ತು ಸಮಗ್ರವಾದ ಒಂದು ವ್ಯವಸ್ಥೆ. ಮಾನವನಿಗೆ ಯಂತ್ರ ಸರಿಪಡಿಸುವಂತೆ ಕಾಯಿಲೆಗೊಳಗಾದ ಭಾಗಕ್ಕೆ ಮಾತ್ರವೇ ಚಿಕಿತ್ಸೆ ನೀಡಿದರೆ ಪ್ರಯೋಜನವಿಲ್ಲ. ಬಹಳಷ್ಟು ಸಲ ಮೇಲೆ ಕಾಣಿಸುವ ರೋಗ ಲಕ್ಷಣಗಳು ಆಂತರ್ಯದಲ್ಲಿ ವ್ಯವಸ್ಥೆಯಲ್ಲಿನ ಯಾವುದೋ ತೊಂದರೆಯನ್ನು ಸೂಚಿಸುತ್ತಿರುವುದು. ಒಳಗಿನ ಸಮಸ್ಯೆ ಹೊರಗಿನ ಯಾವುದೋ ಬಲಹೀನವಾದ ಭಾಗದಲ್ಲಿ ಕಾಯಿಲೆಯಂತೆ ಕಾಣಿಸಬಹುದು. ಬಲಹೀನವಾದ ಹಾಗೂ ಕಾಯಿಲೆಗೊಳಗಾದ ಭಾಗವನ್ನು ನೀವು ಚಿಕಿತ್ಸೆಗೆ ಒಳಪಡಿಸಿದಾಗ ನಿಮಗೆ ಚಿಕಿತ್ಸೆಯು ಯಶಸ್ವಿಯಾದಂತೆ ಅನಿಸಬಹುದು. ಆದರೆ ವಾಸ್ತವದಲ್ಲಿ ನೀವು ದೇಹದ ಒಳಗಿನ ಸಮಸ್ಯೆಯನ್ನು ಈ ಮೂಲಕ ದೇಹ ಪ್ರಚುರಪಡಿಸುವುದನ್ನೇ ತಡೆದು ಬಿಟ್ಟಿದ್ದೀರಿ. ಇದರಿಂದಾಗಿ ಒಳಗಿನ ಸಮಸ್ಯೆ ಹೆಚ್ಚುತ್ತಲೇ ಹೋಗುತ್ತದೆ. ಮಾನವನನ್ನು ಸಮಗ್ರವಾಗಿ ಗಮನಿಸಲು ನಿಮಗೆ ಸಾಧ್ಯವೇ ಆಗಿಲ್ಲ. ಪ್ರತಿ ವ್ಯಕ್ತಿಯು ಒಂದು ರೋಗಿಯಾಗಿರಬೇಕು, ಇಲ್ಲವೇ ಆರೋಗ್ಯದಿಂದಿರಬೇಕು. ಇವೆರಡರ ನಡುವಿನ ಸ್ಥಿತಿ ಇಲ್ಲ. ಮಾನವನನ್ನು ಒಂದು ಸಂಕೀರ್ಣ ವ್ಯವಸ್ಥೆಯಾಗಿ ಗಮನಿಸಿ. ಈ ವಿಷಯವನ್ನು ಹೆಚ್ಚು ವಿಶದಪಡಿಸಲು ನಿಮಗೆ ಕೆಲವೊಂದು ಉದಾಹರಣೆಗಳನ್ನು ಕೊಡುತ್ತೇನೆ. ಚೀನಾದಲ್ಲಿ ಆಕ್ಯುಪಂಕ್ಚರ್ ಚಿಕಿತ್ಸಾ ಕ್ರಮವು ಸುಮಾರು 7,000 ವರ್ಷಗಳ ಹಿಂದೆ ಅಭಿವೃದ್ಧಿ ಹೊಂದಿತು. ಒಬ್ಬ ಬೇಟೆಗಾರ ಜಿಂಕೆಯೊಂದನ್ನು ತನ್ನ ಬಾಣದಿಂದ ಕೊಲ್ಲಲು ಪ್ರಯತ್ನಿಸುವಾಗ ಇನ್ಯಾರೋ ವ್ಯಕ್ತಿಯು ಅರಿವಿಲ್ಲದೆ ಮಧ್ಯಪ್ರವೇಶಿಸಿದ. ಜಿಂಕೆಯನ್ನು ಕೊಲ್ಲಲು ಉಪಯೋಗಿಸಿದ ಬಾಣ ಈ ವ್ಯಕ್ತಿಯ ಕಾಲಿಗೆ ನಾಟಿತು. ವಿಪರ್ಯಾಸವೆಂದರೆ ಈ ವ್ಯಕ್ತಿ ಹಲವು ವರ್ಷಗಳಿಂದ ಮೈಗ್ರೇನ್ ತಲೆನೋವಿನಿಂದ ಬಳಲುತ್ತಿದ್ದವನು. ಈ ಬಾಣ ಚುಚ್ಚಿದೊಡನೆ ತಲೆನೋವಿನಿಂದ ಮುಕ್ತನಾಗಿಬಿಟ್ಟ. ಇಂತಹ ವಿಚಿತ್ರವನ್ನು ಅದುವರೆಗೂ ಯಾರೂ ಕಂಡಿರಲಿಲ್ಲ.
ಇಂತಹ ಒಂದು ಆಕಸ್ಮಿಕದಿಂದ ಹುಟ್ಟಿದ ಆಕ್ಯುಪಂಕ್ಚರ್ ನಂತರ ಒಂದು ಪರಿಪೂರ್ಣ ವಿಜ್ಞಾನವಾಗಿ ಬೆಳೆಯಿತು. ಇದರಿಂದಾಗಿ ನೀವು ಒಬ್ಬ ಆಕ್ಯುಪಂಕ್ಚರ್ ಚಿಕಿತ್ಸಕನ ಬಳಿ ಹೋಗಿ ನಿಮ್ಮ ಕಣ್ಣಿನ, ತಲೆಯ, ಲಿವರ್ನ ಸಮಸ್ಯೆ ಹೇಳಿಕೊಂಡರೆ ಆತ ನಿಮ್ಮ ಕಣ್ಣು, ತಲೆ, ಲಿವರ್ ಗಮನಿಸುವುದಿಲ್ಲ. ಆತ ನಿಮ್ಮನ್ನು ಸಮಗ್ರವಾಗಿ ಪರಿಗಣಿಸಿ ಕೊನೆಗೆ ನಿಮಗೆ ಚಿಕಿತ್ಸೆ ನೀಡುತ್ತಾನೆಯೇ ಹೊರತು ಕಾಯಿಲೆಯಾದ ಭಾಗಕ್ಕೆ ಅಲ್ಲ. ಆಕ್ಯುಪಂಕ್ಚರ್ ಚಿಕಿತ್ಸಾ ವಿಧಾನದಲ್ಲಿ ಮಾನವ ದೇಹದಲ್ಲಿ 700 ಕೇಂದ್ರಗಳನ್ನು ಗುರುತಿಸಲಾಗಿದೆ. ಮಾನವ ದೇಹವನ್ನು ಒಂದು ಜೀವಂತವಾದ ಜೀವ ವಿದ್ಯುತ್ ಅದ್ಭುತವೆಂದು ಪರಿಗಣಿಸಲಾಗಿದೆ. ಅಲ್ಲೊಂದು ವಿದ್ಯುತ್ ಪ್ರವಾಹವಿದೆ. ಅದನ್ನೇ ಜೀವ ವಿದ್ಯುತ್ ಪ್ರವಾಹ ಎಂದು ಕರೆಯುತ್ತೇವೆ. ಈ ಜೀವ ವಿದ್ಯುತ್ ಜಾಲದಲ್ಲಿ ಒಟ್ಟು 700 ಬಿಂದುಗಳಿವೆ. ಪ್ರತಿಯೊಂದು ಬಿಂದುವು ತಾನಿರುವ ಸ್ಥಳದಿಂದ ಬಹಳ ದೂರವಿರುವ ಯಾವುದೋ ಅಂಗಾಂಗದೊಂದಿಗೆ ಸಂಬಂಧ ಹೊಂದಿದೆ. ಹಿಂದೆ ಹೇಳಿದ ಆ ಆಕಸ್ಮಿಕ ವೃತ್ತಾಂತದಲ್ಲಿ ಆದದ್ದು ಅದೇ. ಬಹುಶಃ ಆ ಬಾಣ ಒಂದು ನಿರ್ದಿಷ್ಟ ಜೀವವಿದ್ಯುತ್ ಜಾಲದ ಬಿಂದುವಿಗೆ ತಗುಲಿರಬೇಕು. ಆ ಬಿಂದು ಬಹುಶಃ ತಲೆಗೆ ಸಂಬಂಧಿಸಿದ್ದು ಮೈಗ್ರೇನ್ ತಲೆನೋವು ಮಾಯವಾಗಲು ಕಾರಣವಾಗಿರಬೇಕು. ಆಕ್ಯುಪಂಕ್ಚರ್ ಒಂದು ಹೋಲಿಸ್ಟಿಕ್ ಚಿಕಿತ್ಸಾ ಕ್ರಮ. ಆಧುನಿಕ ಚಿಕಿತ್ಸಾ ಕ್ರಮಕ್ಕೂ ಆಕ್ಯುಪಂಕ್ಚರ್ಗೂ ಇರುವ ವ್ಯತ್ಯಾಸ ತಿಳಿಯಬೇಕು. ಆಧುನಿಕ ಚಿಕಿತ್ಸಾ ಕ್ರಮದಲ್ಲಿ ಮಾನವನನ್ನು ಯಂತ್ರದಂತೆ ಭಾವಿಸಿ ಬಿಡಿ ಭಾಗಗಳಿಗೆ ತಕ್ಕಂತೆ ಚಿಕಿತ್ಸೆ ನೀಡಲಾಗುತ್ತದೆ. ಕೈಗೆ ಕಾಯಿಲೆಯಾದರೆ ಕೈಗೆ ಮಾತ್ರ ಚಿಕಿತ್ಸೆ. ಈ ಕೈ ಸಮಗ್ರ ದೇಹದ ಒಂದು ಭಾಗ ಎನ್ನುವುದನ್ನು ಗಮನಿಸುವುದೇ ಇಲ್ಲ. ಇಂತಹ ಯಾಂತ್ರಿಕ ದೃಷ್ಟಿ ಯಾವಾಗಲೂ ಪಕ್ಷಪಾತದಿಂದ ಕೂಡಿದ್ದು ಪೂರ್ಣವಾಗಿರುತ್ತದೆ. ಒಂದು ವೇಳೆ ಚಿಕಿತ್ಸಾ ಕ್ರಮ ಯಶಸ್ವಿಯಾದರೂ ಅದು ನಿಜವಾಗಿ ಯಶಸ್ಸಲ್ಲ. ಏಕೆಂದರೆ ಚಿಕಿತ್ಸೆ ಶಸ್ತ್ರಕ್ರಿಯೆಯಿಂದ ಅದು ಗುಣಮುಖವಾದಂತೆ ಕಂಡರೂ ಮುಂದೆ ಎಂದೋ ಒಂದು ದಿನ ಇನ್ನೂ ಹೆಚ್ಚು ಬಲವಾಗಿ ದೇಹದ ಇನ್ನೊಂದು ಭಾಗದಲ್ಲಿ ಕಾಣಿಸಿಕೊಳ್ಳುತ್ತದೆ. ಈ ಕಾರಣದಿಂದಲೇ ಔಷಧಶಾಸ್ತ್ರ ಎಷ್ಟೇ ಬೆಳೆದರೂ, ಶಸ್ತ್ರಚಿಕಿತ್ಸಾ ವಿಧಾನ ಅದ್ಭುತವಾದರೂ ಮನುಷ್ಯ ಇನ್ನೂ ಹೆಚ್ಚು ಹೆಚ್ಚು ರೋಗಗಳಿಂದ ಬಳಲುತ್ತಲೇ ಇದ್ದಾನೆಯೇ ಹೊರತು ಮುಕ್ತನಾಗಿಲ್ಲ. ಇಲ್ಲಿನ ದ್ವಂದ್ವ ಅರ್ಥ ಮಾಡಿಕೊಳ್ಳಬಹುದು. ಮಾನವನನ್ನು ಸಮಗ್ರವಾಗಿ ಪರಿಗಣಿಸಬೇಕಿತ್ತು. ಹಾಗೆ ಪರಿಗಣಿಸಲು ಆಧುನಿಕ ವೈದ್ಯಶಾಸ್ತ್ರವು ಆತ್ಮವನ್ನು ಒಪ್ಪಿಕೊಳ್ಳಬೇಕು. ದೇಹ ಮನಸ್ಸುಗಳಿಂದ ಹೊರತಾದ ಆತ್ಮದ ಅಸ್ತಿತ್ವವನ್ನು ಅರಿಯಬೇಕು. ಆದರೆ ಅದರ ಬದಲು ದೇಹವನ್ನು ಯಂತ್ರದಂತೆ ನೋಡಲಾಗುತ್ತಿದೆ. ಇಂದು ಕಣ್ಣು, ಕೈ, ಕಾಲುಗಳಿಗೆ ಬದಲಿ ಅಂಗ ಜೋಡಿಸುವವರು ನಾಳೆ ನಿಮ್ಮ ಮೆದುಳನ್ನೇ ಬದಲಿಸಬಹುದು. ಆದರೆ ನಿಮಗೆ ಗೊತ್ತೇ, ಜಗತ್ತಿನ ಮಹಾಮೇಧಾವಿ ಆಲ್ಬರ್ಟ್ ಐನ್ಸ್ಟೈನ್ನ ಮೆದುಳನ್ನು ಅವನು ಸಾಯುವುದು ಖಚಿತವಾದಾಗ ಒಂದೊಮ್ಮೆ ತೆಗೆದಿದ್ದು ಅದನ್ನು ಪೋಪನ ಬುರುಡೆಯೊಳಗೆ ಕೂರಿಸಿದರೂ ಆತ ಐನ್ಸ್ಟೈನ್ ಆಗುವುದು ಖಂಡಿತ ಸಾಧ್ಯವಿಲ್ಲ. ಮೆದುಳು ಕೇವಲ ಒಂದು ಅಂಗ ಮಾತ್ರ. ವಿಚಿತ್ರವೆಂದರೆ ಆಗ ಪೋಪ್ ಒಂದು ವಿಚಿತ್ರ ಸಂಕರ ತಳಿಯಾಗಬಹುದು. ಅತ್ತ ಪೋಪ್ ಕೂಡ ಅಲ್ಲ, ಇತ್ತ ಐನ್ಸ್ಟೈನ್ ಕೂಡ ಅಲ್ಲ. ಈಗಾಗಲೇ ನಾವು ಇಂತಹ ಕೆಲಸ ಮಾಡುತ್ತಿದ್ದೇವೆ. ಒಬ್ಬರ ರಕ್ತ ಇನ್ನೊಬ್ಬರಿಗೆ ಕೊಡುತ್ತೇವೆ. ಅಂಗಾಂಗಗಳನ್ನು ಯಂತ್ರದ ಬಿಡಿಭಾಗದಂತೆ ಬದಲಿಸುತ್ತೇವೆ. ಯಾಂತ್ರಿಕ ಹೃದಯಗಳು ಬಂದಿವೆ. ಯಾಂತ್ರಿಕ ಹೃದಯ ಹೊಂದಿದ ಮಾನವನು ಪ್ರೀತಿಸುವಾಗಲೂ ಮನಸ್ಸಿನಿಂದ ಯಾವ ಭಾವನೆಗಳೂ ಇಲ್ಲದೆ ಬಹುಶಃ ನಿಮ್ಮನ್ನು ಪ್ರೀತಿಸುತ್ತಿರುವಂತೆ ನನಗೆ ಅನ್ನಿಸುತ್ತಿದೆ ಎಂದು ತಾನೇ ಹೇಳಬಲ್ಲ. ಈ ವೈದ್ಯಶಾಸ್ತ್ರವು ಭಾರತದಲ್ಲಿ 5000 ವರ್ಷಗಳ ಹಿಂದೆಯೇ ಅಭಿವೃದ್ಧಿ ಹೊಂದಿತ್ತು. ನಿಮಗೆ ಆಶ್ಚರ್ಯವಾಗಬಹುದು. ಇಂದಿನ ಆಧುನಿಕ ವೈದ್ಯಶಾಸ್ತ್ರದ ಶಸ್ತ್ರಚಿಕಿತ್ಸಾ ಪದ್ಧತಿಯನ್ನು ಯಥಾವತ್ತಾಗಿ ಸಾವಿರಾರು ವರ್ಷಗಳ ಹಿಂದೆಯೇ ಭಾರತೀಯ ವೈದ್ಯ ಸುಶ್ರುತ ತನ್ನ ಸುಶ್ರುತ ಸಂಹಿತೆಯಲ್ಲಿ ವಿವರಿಸಿದ್ದಾನೆ. ಸುಶ್ರುತ ಸುಮಾರು 5,000 ರಿಂದ 7,000 ವರ್ಷಗಳ ಹಿಂದೆ ಇದ್ದ ಶಸ್ತ್ರಚಿಕಿತ್ಸಕ. ಆದರೆ ಇಂತಹ ಅದ್ಭುತ ವಿದ್ಯೆಯನ್ನು ಕಾಲಕ್ರಮದಲ್ಲಿ ಕೈಬಿಡಲಾಯಿತು. ಕಾರಣ, ಈ ರೀತಿಯ ಶಸ್ತ್ರಚಿಕಿತ್ಸಾ ಕ್ರಮ ಮಾನವ ದೇಹವನ್ನು ಒಂದು ಯಂತ್ರದಂತೆ ಪರಿಗಣಿಸುತ್ತಿತ್ತು. ಮಾನವ ಯಂತ್ರವಲ್ಲ. ಹಾಗಾಗಿ ಇಂತಹ ಶಸ್ತ್ರಚಿಕಿತ್ಸಾ ಕ್ರಮವು ಮಾನವನನ್ನು ಹಾಳು ಮಾಡುವ ಮೊದಲು ಚಿಕಿತ್ಸಾ ಕ್ರಮವನ್ನೇ ಬಿಟ್ಟು ಬಿಡಲಾಯಿತು. ಇಂದು ಶಸ್ತ್ರಚಿಕಿತ್ಸೆಯಲ್ಲಿ ಬಳಸುವ ಪ್ರತಿಯೊಂದು ಉಪಕರಣವನ್ನು ಸುಶ್ರುತ ಯಥಾವತ್ತಾಗಿ ಬಣ್ಣಿಸಿದ್ದಾನೆ. ಮೆದುಳಿನ ಶಸ್ತ್ರಕ್ರಿಯೆಯೂ ಸೇರಿದಂತೆ ಹಲವು ವಿಧದ ಶಸ್ತ್ರಚಿಕಿತ್ಸಾ ಕ್ರಮಗಳನ್ನು ಸುಶ್ರುತ ಸಂಹಿತೆಯಲ್ಲಿ ಬರೆದಿದ್ದು ಇಂದಿಗೂ ಆಧುನಿಕ ಶಸ್ತ್ರಚಿಕಿತ್ಸಾ ಅಧ್ಯಯನಕ್ಕೆ ಪ್ರಸ್ತುತವಾಗಿವೆ. ಶಸ್ತ್ರಚಿಕಿತ್ಸಾ ವ್ಯವಸ್ಥೆಯಲ್ಲಿ ಇಂದು ಆಗಿರುವಷ್ಟು ಬೆಳವಣಿಗೆ ಅಂದೇ ಆಗಿತ್ತು. ಬಹುಶಃ ಇಂದು ನಾವು ಎದುರಿಸುತ್ತಿರುವ ಸಮಸ್ಯೆಯನ್ನೇ ಅಂದು ಎದುರಿಸಿರಬೇಕು. ಅಂತೆಯೇ ಈ ಚಿಕಿತ್ಸಾ ಕ್ರಮವು ನಿಷ್ಪ್ರಯೋಜಕವೆಂದೇ ಭಾವಿಸಿ ಕೈಬಿಟ್ಟಿರಬೇಕು. ನಾವು ಇನ್ನೂ ಸಂಶೋಧನೆ ಮಾಡುತ್ತಲೇ ಇದ್ದೇವೆ. ಆದರೂ ರೋಗ ರುಜಿನಗಳು ಹೆಚ್ಚುತ್ತಲೇ ಇವೆ. ಒಬ್ಬ ವ್ಯಕ್ತಿಯನ್ನು ಅಲ್ಲಿ ಇಲ್ಲಿ ಕೆಲವೊಂದು ಕಾಯಿಲೆಗಳಿಂದ ಮುಕ್ತವಾಗಿಸಿದರೂ ಆತ ಆರೋಗ್ಯವಾಗಿದ್ದಾನೆ ಎಂದು ಸಾರುವುದು ಇಂದಿಗೂ ಸಾಧ್ಯವಾಗಿಲ್ಲ.
ರೋಗ ಇಲ್ಲದಿರುವಿಕೆಯೇ ಆರೋಗ್ಯವಲ್ಲ, ಅದೊಂದು ಋಣಾತ್ಮಕ ಚಿಂತನೆ. ಏಕೆಂದರೆ ಆರೋಗ್ಯ ಎನ್ನುವುದು ಧನಾತ್ಮಕ, ರೋಗ ಋಣಾತ್ಮಕ. ವಿಪರ್ಯಾಸವೆಂದರೆ ಋಣಾತ್ಮಕ ಚಿಂತನೆಯಾದ ರೋಗ ಇಲ್ಲದಿರುವಿಕೆಯ ಮೂಲಕ ಧನಾತ್ಮಕವಾದ ಆರೋಗ್ಯವನ್ನು ಗುರುತಿಸಲಾಗುತ್ತಿದೆ. ಅಂದರೆ ಋಣಾತ್ಮಕ ಚಿಂತನೆಯಾದ ಈ ರೋಗದ ಇಲ್ಲದಿರುವಿಕೆಯೇ ಧನಾತ್ಮಕ ವಿಷಯವಾದ ಆರೋಗ್ಯದ ಗುರುತಾಗಿ ಬಿಟ್ಟಿದೆ. ಸ್ವಸ್ಥತೆ ಎನ್ನುವುದು ನಿರ್ಮಲವಾದ ಜೀವಂತಿಕೆ ಮತ್ತು ಉತ್ಸಾಹದಿಂದ ಕೂಡಿದ ಒಂದು ಶಕ್ತಿಯುತವಾದ ಸ್ಥಿತಿ. ನಿಮ್ಮ ದೇಹ ಒಂದು ಉನ್ನತ ಹಂತವನ್ನು ಪೂರ್ಣವಾಗಿ ತಲುಪಿದಂತಹ ಸ್ಥಿತಿ. ಅದು ಒಂದು ಸುಸ್ಥಿತಿಯನ್ನು, ಅಸ್ತಿತ್ವದೊಂದಿಗೆ ಒಂದಾಗಿರುವ ಭಾವವನ್ನು ನಿಮ್ಮಲ್ಲಿ ಉಂಟು ಮಾಡಬೇಕು. ಶಸ್ತ್ರಚಿಕಿತ್ಸೆಯಿಂದ ಇದು ಹೇಗೆ ಸಾಧ್ಯ? ಹೀಗಾಗಿ ಭಾರತವು ಶಸ್ತ್ರಚಿಕಿತ್ಸಾ ಪ್ರೇರಿತ ವಿದ್ಯೆಯನ್ನೇ ತಿರಸ್ಕರಿಸಿ ಹೊಸ ದಾರಿಯನ್ನು ಹುಡುಕಲಾರಂಭಿಸಿತು. ಆಗ ಹುಟ್ಟಿದ್ದೇ ಜೀವವಿಜ್ಞಾನವಾದ ಆಯುರ್ವೇದ. ಹೆಸರೇ ಹೇಳುವಂತೆ ಇದು ಆಯಸ್ಸಿಗೆ, ಜೀವಕ್ಕೆ, ಬದುಕಿಗೆ ಸಂಬಂಧಿಸಿದ ವಿಜ್ಞಾನ. ಪಾಶ್ಚಾತ್ಯ ಚಿಕಿತ್ಸಾ ಪದ್ಧತಿಯಲ್ಲಿ ಮದ್ದು, ಔಷಧಿ ಎನ್ನುವಾಗ ರೋಗಕ್ಕಾಗಿ ಎಂಬುದನ್ನು ಸೂಚಿಸುತ್ತದೆ. ಸ್ವಸ್ಥತೆಗೂ ಔಷಧಿಗೂ ಅರ್ಥಾತ್ ಸಂಬಂಧವಿಲ್ಲ. ಔಷಧಿ ಇರುವುದು ನಿಮ್ಮ ಕಾಯಿಲೆ ಗುಣಪಡಿಸಲು ವಿನಃ ಸ್ವಸ್ಥತೆ ನೀಡಲು ಅಲ್ಲ. ಆಯುರ್ವೇದದ ಮಾರ್ಗವೇ ಬೇರೆ. ಅದು ಜೀವದ ವಿಜ್ಞಾನ. ಅದು ನಿಮಗೆ ಸಹಕರಿಸುವುದು ಕಾಯಿಲೆ ಗುಣಪಡಿಸುವುದಕ್ಕಾಗಿ ಅಲ್ಲ, ಬದಲಿಗೆ ಕಾಯಿಲೆ ಬರದಂತೆ ತಡೆಯಲು. ನಿಮ್ಮನ್ನು ಸ್ವಸ್ಥ ಸ್ಥಿತಿಯಲ್ಲಿ ಇರಿಸುವಾಗ ರೋಗವಾದರೂ ನಿಮ್ಮನ್ನು ಸಮೀಪಿಸಲು ಹೇಗೆ ಸಾಧ್ಯ? ಈ ವಿಷಯದಲ್ಲಿ ಪೂರ್ವದ ಮತ್ತು ಪಶ್ಚಿಮದ ದೃಷ್ಟಿಕೋನಗಳು ಸಂಪೂರ್ಣವಾಗಿ ವಿಭಿನ್ನ. ಪಶ್ಚಿಮವು ಮನುಷ್ಯನನ್ನು ಯಂತ್ರವಾಗಿ ಗಮನಿಸಿದರೆ, ಪೂರ್ವ ಅದೇ ಮನುಷ್ಯನನ್ನು ಒಂದು ಆತ್ಮಶರೀರಿಯಾಗಿ ನೋಡುತ್ತದೆ. ಎರಡನೆಯದಾಗಿ, ಪಾಶ್ಚಾತ್ಯ ಔಷಧಿಗಳು ಮನುಷ್ಯನ ದೇಹದಲ್ಲಿ ಕಾಯಿಲೆಯ ವಿರುದ್ಧ ಹೋರಾಡುವ ಸಹಜ ಶಕ್ತಿಯನ್ನೇ ಕ್ಷೀಣಿಸಿಬಿಡುತ್ತವೆ. ನಿಜವಾದ ಔಷಧಿಯು ನಿಮ್ಮ ಜೀವ ರಕ್ಷಣಾ ಕವಚವನ್ನು ಇನ್ನಷ್ಟು ಬಲಪಡಿಸಬೇಕು, ಹಾಳು ಮಾಡಬಾರದು. ನಿಮ್ಮನ್ನು ಇನ್ನಷ್ಟು ಬಲಶಾಲಿಗಳಾಗಿಸಬೇಕು. ಯಾವುದೇ ಸೋಂಕಿನ ವಿರುದ್ಧ ದೇಹ ಸಹಜವಾಗಿ ಪ್ರತಿರೋಧಿಸಬೇಕು. ಈ ಪ್ರತಿರೋಧವೇ ಇಲ್ಲವಾದರೆ ದೇಹವು ಕಾಯಿಲೆಯ ಗೂಡಾಗುವುದಿಲ್ಲವೇ? ಡೆಲ್ಲಾಡೋ ಒಬ್ಬ ಪ್ರಖ್ಯಾತ ಮನಃಶಾಸ್ತ್ರಜ್ಞ. ಈತ ಪ್ರಾಣಿಗಳ ಮೇಲೆ ಅಧ್ಯಯನ ಮಾಡುತ್ತಿದ್ದ. ಆಶ್ಚರ್ಯಕರವಾದ ಸಂಗತಿ ಎಂದರೆ, ದಿನಕ್ಕೆ ಒಂದು ಹೊತ್ತು ಮಾತ್ರ ಭೋಜನ ಸವಿಯುವ ಇಲಿಗಳು ಉಳಿದವುಗಳಿಗಿಂತ ಎರಡರಷ್ಟು ಕಾಲ ಬದುಕುತ್ತಿದ್ದವಂತೆ. ದಿನಕ್ಕೆ ಎರಡು ಹೊತ್ತು ಉಣ್ಣುವ ಇಲಿಗಳು ಅರ್ಧಾಯುಷಿಗಳಾಗಿದ್ದವು. ಹೆಚ್ಚು ಆಹಾರ ಕಡಿಮೆ ಆಯಸ್ಸು, ಕಡಿಮೆ ಆಹಾರ ದೀರ್ಘ ಆಯಸ್ಸು.
ಇದರಿಂದ ಚಕಿತನಾದ ಆತನು ಒಂದು ಸಿದ್ಧಾಂತ ನೀಡಿದ್ದಾನೆ, ದಿನಕ್ಕೆ ಒಂದೇ ಹೊತ್ತು ಉಣ್ಣುವುದು ಸಾಕು ಎಂದು. ಇಲ್ಲವಾದರೆ ನಮ್ಮ ಜೀರ್ಣಾಂಗಗಳು ಅತಿ ಒತ್ತಡಕ್ಕೆ ಒಳಗಾಗುವುದರಿಂದ ನೀವು ಅಲ್ಪಾಯುಷಿಗಳಾಗುತ್ತೀರಿ. ಹಾಗಾದರೆ ಗಂಟೆ ಗಂಟೆಗೂ ಉಣ್ಣುವವರಿಗೆ ಏನು ಮಾಡಬೇಕು? ಚಿಂತಿಸಬೇಡಿ. ಎಲ್ಲಕ್ಕೂ ಇರುವ ಮದ್ದು ಔಷಧಿಗಳು ನಿಮ್ಮನ್ನು ಸಾಯಲು ಬಿಡುವುದಿಲ್ಲ, ಬದುಕಲು ಬಿಡುವುದಿಲ್ಲ. ಸುಮ್ಮನೆ ಪ್ರಾಣಿಗಳಂತೆ ಮೇಯುತ್ತಾ ಕಾಲ ಕಳೆಯುವಿರಿ. ಮನುಷ್ಯನೀಗ ಎಲ್ಲ ಮೂಲಗಳಿಂದ ಮಾಹಿತಿಯನ್ನು ಕಲೆ ಹಾಕಿ ತನ್ನ ಎಲ್ಲ ಆಚರಣೆ ಜೀವನ ಕ್ರಮಗಳನ್ನು ಪುನಃ ಅಧ್ಯಯನ ಮಾಡಬೇಕಿದೆ. ಆಕ್ಯುಪಂಕ್ಚರ್, ಆಯುರ್ವೇದ, ಆಧುನಿಕ ಔಷಧ ಪದ್ಧತಿ, ಡೆಲ್ಲಾಡೋ ಅಂತಹವರ ಸಿದ್ಧಾಂತಗಳು ಇವುಗಳೆಲ್ಲವನ್ನು ಯಾವ ಪಕ್ಷಪಾತವೂ ಇಲ್ಲದೆ ಪರಿಗಣಿಸಿ ಮಾನವನನ್ನು ಯಂತ್ರವೆಂದು ನೋಡದೆ ಸ್ವಸ್ಥತೆಯ ಬಗ್ಗೆ ಒಂದು ಹೊಸ ಅಧ್ಯಯನವನ್ನೇ ಕೈಗೊಳ್ಳಬೇಕಿದೆ. ಮಾನವನನ್ನು ಬಹುವಿಧ ಪ್ರಕಾರಗಳನ್ನು ಹೊಂದಿದ ಆಧ್ಯಾತ್ಮಿಕ ಜೀವಿಯಾಗಿ ಪರಿಗಣಿಸಿ ಆ ಹಿನ್ನೆಲೆಯಲ್ಲೇ ಆತನೊಂದಿಗೆ ವ್ಯವಹರಿಸಬೇಕಿದೆ. ಆರೋಗ್ಯವನ್ನು ಕಾಯಿಲೆಗಳಿಲ್ಲದಿರುವ ಸ್ಥಿತಿ ಎಂದು ಪರಿಗಣಿಸುವುದೇ ತಪ್ಪು. ಮೊದಲು ಆರೋಗ್ಯವನ್ನು ಧನಾತ್ಮಕವಾಗಿ ಪರಿಗಣಿಸುವ ಮನೋಭಾವ ಬೆಳೆಸಬೇಕು. ಈವರೆಗೂ ಇದು ಸಾಧ್ಯವಾಗದಿರಲು ಒಂದು ಬಲವಾದ ಕಾರಣವೂ ಇದೆ. ಕಾಯಿಲೆ ಎನ್ನುವುದು ಕರ್ಮ ಸಂಬಂಧಿ ವಾಸ್ತವಿಕತೆ. ಕಾಯಿಲೆ ಬರುವುದನ್ನು, ಕಾಯಿಲೆ ಇರುವುದನ್ನು ನೀವು ಗುರುತಿಸಬಹುದು. ಸ್ವಾಸ್ಥ್ಯತೆಯು ಕರ್ತೃ ಸಂಬಂಧವುಳ್ಳದ್ದು, ಸ್ವಂತ ತತ್ವದ ಮೇಲೆ ಇರುವಂತಹದು. ಹೀಗೆ ಎಂದು ಹೇಳಲಾಗದ್ದು. ಅಂತಹ ಇರುವಿಕೆಯನ್ನು ವಿವರಿಸಲಾದರೂ ಹೇಗೆ ಸಾಧ್ಯ? ಪಾಶ್ಚಾತ್ಯ ಔಷಧ ಶಾಸ್ತ್ರದಿಂದ ನಿಮ್ಮೊಳಗಿನ ಅಂತಃಸತ್ವ, ಅಂತರಾತ್ಮವನ್ನು, ಒಳಗಿನ ಶಕ್ತಿಯನ್ನು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕೆ ಕಾಣುವ ಹೊರಗಿನ ದೇಹವೊಂದೇ ವಾಸ್ತವ. ಅದರೊಳಗಿನ ನಿಜವಾದ ನಿಮ್ಮನ್ನು ಕಾಣದೆ ಒಪ್ಪಿಕೊಳ್ಳಲು ಹೇಗೆ ಸಾಧ್ಯ? ಅದಕ್ಕಾಗಿ ಮೊದಲು ನಾವು ಮಾನವನ ಪರಿಪೂರ್ಣತೆಯನ್ನು, ಅಖಂಡತೆಯನ್ನು ಒಪ್ಪಿಕೊಳ್ಳಬೇಕಾಗುತ್ತದೆ. ಅದಕ್ಕಾಗಿ ನಾವು ಮಾನವನ ಪರಿಪೂರ್ಣತೆಯನ್ನು, ಅಖಂಡತೆಯನ್ನು ಒಪ್ಪಿಕೊಳ್ಳಬೇಕಾಗುತ್ತದೆ. ನಾನು ಬಯಸುವುದೇನೆಂದರೆ, ಜಗತ್ತಿನಾದ್ಯಂತ ಬಳಸಿರುವ ಎಲ್ಲ ವಿಧಾನಗಳನ್ನು ಮೊದಲು ಸೇರಿಸಿ ಸಮೀಕರಿಸಬೇಕು. ಅದಾವುದು ಒಂದಕ್ಕೊಂದು ವಿರೋಧಿಯಲ್ಲ. ಪ್ರಸ್ತುತ ಹಾಗೆ ಕಾಣಬಹುದು, ಆದರೆ ಕಲಸಿದಾಗ ಚೆನ್ನಾಗಿ ಹೊಂದಿಕೊಳ್ಳುತ್ತವೆ. ಆಗ ಎಲ್ಲವೂ ಒಟ್ಟಿಗೆ ಸೇರಿ ಮಾನವನ ಬಗ್ಗೆ ಒಂದು ಹೊಸ ದೃಷ್ಟಿಕೋನವನ್ನೇ ನೀಡಿಕೊಡುತ್ತವೆ.
ಮನುಕುಲದ ಬದುಕಿಗೆ ಒಂದು ಹೊಸ ದಾರಿ ತೋರಿಸುತ್ತವೆ. ಪ್ರಸ್ತುತ ಮೆದುಳು ಸಂಬಂಧಿ ವೈದ್ಯರಿಗೆ ತಿಳಿದಿದೆ, ಇಡೀ ದೇಹದ ಯಾಂತ್ರಿಕತೆಯ ಕೇಂದ್ರ ಮೆದುಳು ಎಂದು. ನಿಮ್ಮ ಕೈಗೆ ಪಾರ್ಶ್ವವಾಯು ಬಡಿದರೆ ಕೈಗೆ ಚಿಕಿತ್ಸೆ ನೀಡುವುದು ಅರ್ಥಹೀನ. ಬೇಕಾದರೆ ಸತ್ತು ಹೋಗಿರುವ ಈ ಕೈಯನ್ನು ಬದಲಿಸಿ ಬೇರೆ ಯಾಂತ್ರಿಕ ಕೈ ಜೋಡಿಸಬಹುದು. ಆದರೆ ಈ ಕೈ ಸತ್ತಿಲ್ಲವಲ್ಲ. ಮೆದುಳಿನ ಯಾವುದೋ ಮೂಲೆಯಲ್ಲಿ ಕೈಯ ಚಲನೆಗಳನ್ನು ನಿಯಂತ್ರಿಸುವ ಕೇಂದ್ರವೊಂದು ತೊಂದರೆಯಲ್ಲಿದೆ. ಅದನ್ನು ಸರಿ ಮಾಡಿದರೆ ಕೈ ಕೂಡ ಸರಿ ಹೋಗಬಹುದು. ಇದೇ ಚಿಂತನೆ ಮುಂದುವರಿದರೆ ಮುಂದೊಂದು ದಿನ ದೇಹದ ಎಲ್ಲ ಸಮಸ್ಯೆಗೂ ಮೆದುಳಿನ ಯಾವುದಾದರೊಂದು ಕೇಂದ್ರದಲ್ಲಿ ಯಾಂತ್ರಿಕವಾಗಿ ಪರಿಹಾರ ಹುಡುಕಬಹುದು. ಇಡೀ ದೇಹದ ಕೇಂದ್ರವೇ ಮಿದುಳು ಎಂದು ತಿಳಿದಾಗ ಇಡೀ ವೈದ್ಯಶಾಸ್ತ್ರವೇ ಮಿದುಳಿನತ್ತ ತನ್ನ ಗಮನ ಕೇಂದ್ರೀಕರಿಸಬಹುದು. ಮಿದುಳಿನ ಕೇಂದ್ರದಲ್ಲಾಗುವ ತೊಂದರೆಯೇ ಹೊರಗಿನ ದೇಹದಲ್ಲಿ ಕಾಣಿಸಿಕೊಳ್ಳುತ್ತಿದೆ ಎಂದು ಪರಿಗಣಿಸಬಹುದು. ಬರೀ ಹೊರಗಿನ ದೇಹವನ್ನು ಗಮನಿಸಿ ಗುಣಪಡಿಸಿದರೆ ಪ್ರಯೋಜನವಿಲ್ಲ. ತೊಂದರೆಯ ಮೂಲವನ್ನು ಗಮನಿಸಬೇಕು. ಆಧುನಿಕ ವೈದ್ಯ ಪದ್ಧತಿಯು ಇನ್ನೂ ಮೇಲ್ಪದರವನ್ನು ಮಾತ್ರ ಗಮನಿಸುತ್ತಿದೆ. ಮೂಲಕ್ಕೆ ಹೋಗುವುದು ಅತ್ಯವಶ್ಯ. ಒಂದು ಕೈಗೆ ಪಾರ್ಶ್ವವಾಯು ಹಿಡಿಯಲು ಏನು ಕಾರಣ ಇರಬಹುದು? ಮೆದುಳಿನ ಕೇಂದ್ರದಲ್ಲಿ ಯಾವ ಸಮಸ್ಯೆ ಇದೆ? ಈ ಆಧಾರದಲ್ಲಿ ಜೀವ ವಿದ್ಯುತ್ತಿನ ಕೇಂದ್ರವಾದ ಮಿದುಳಿನ ಸಂಬಂಧಪಟ್ಟ ಕೇಂದ್ರವನ್ನು ಸರಿಪಡಿಸುವುದು ಸುಲಭ. ನಿಮಗೆ ಏನಾದರೂ ಅಸೌಖ್ಯ ಎನಿಸಿದರೆ ಬಹುಶಃ ಯಂತ್ರದಂತೆಯೇ ನಿಮ್ಮ ಬ್ಯಾಟರಿ ಕೂಡ ತನ್ನ ಶಕ್ತಿ ಕಳೆದುಕೊಂಡಿರಬೇಕು. ಬ್ಯಾಟರಿಯನ್ನು ಸ್ವಲ್ಪ ಚಾರ್ಜ್ ಮಾಡಿದರೆ ಸರಿ ಹೋಗಬಹುದಲ್ಲವೇ? ಈಗ ನಿಮ್ಮ ಕೈ ನಿರುಪಯೋಗವಾಗಿದ್ದರೆ ಬಹುಶಃ ಮಿದುಳಿನಲ್ಲಿ ಅದಕ್ಕೆ ಸಂಬಂಧಿಸಿದ ಕೇಂದ್ರ ಶಕ್ತಿ ಕಳೆದುಕೊಂಡಿರಬೇಕು. ಮತ್ತೆ ಶಕ್ತಿ ಪೂರೈಸಬಹುದು. ಅದಕ್ಕಾಗಿ ಔಷಧಿ ಬೇಕಿಲ್ಲ ಅಥವಾ ಶಸ್ತ್ರಚಿಕಿತ್ಸೆಯೂ ಬೇಕಿಲ್ಲ. ಈಗ ಬೇಕಿರುವುದೆಲ್ಲ ಹೊಸ ದೃಷ್ಟಿಕೋನ. ಕಾಲಾಂತರದಲ್ಲಿ ವಿವಿಧ ಸಮಾಜ ಸಂಸ್ಕೃತಿಗಳು ಮಾನವನನ್ನು ವಿಭಿನ್ನವಾಗಿ ಪರಿಗಣಿಸಿವೆ. ಎಂದಾದರೂ ಒಂದು ಪದ್ಧತಿ ವಿಲಕ್ಷಣ ಪರಿಣಾಮ ಬೀರಿದ್ದರೆ ತೆರೆದ ಮನಸ್ಸಿನಿಂದ ಅದನ್ನು ಪರಿಗಣಿಸುವುದರಲ್ಲಿ ತಪ್ಪೇನಿದೆ? ಉದಾಹರಣೆಗೆ 70% ಕಾಯಿಲೆಗಳಿರುವುದು ಮನಸ್ಸಿನಲ್ಲಿ. ಬಹಳಷ್ಟು ಸಮಯ ನಮಗೆ ಕಾಯಿಲೆ ಇರುವುದಾಗಿ ಭಾವಿಸುತ್ತೇವೆಯೇ ಹೊರತು ಸಮಸ್ಯೆ ಏನೂ ಇರುವುದಿಲ್ಲ. ಹಾಗಿರುವಾಗ ಅಲೋಪತಿಯ ಔಷಧ ನೀಡುವ ವ್ಯವಸ್ಥೆಯೇ ಹಾನಿಕಾರಕ. ಎಲ್ಲ ಅಲೋಪತಿ ಔಷಧಿಗಳು ಒಂದಲ್ಲ ಒಂದು ರೀತಿ ವಿಷಕಾರಕವೇ. ನಿಮಗೆ ನಿಜವಾಗಲೂ ಕಾಯಿಲೆ ಇದ್ದರೆ ಆ ಕಾಯಿಲೆ ಮೇಲಿನಿಂದ ಗುಣವಾಗಲು ಅಲೋಪತಿ ಔಷಧ ಉತ್ತಮ.
ಕಾಯಿಲೆ ಇರುವುದಾಗಿ ನೀವು ಭಾವಿಸಿದ್ದರೆ ಹೋಮಿಯೋಪತಿ ಉತ್ತಮ. ಅದರಿಂದ ತೊಂದರೆ ಏನೂ ಇಲ್ಲ, ಏಕೆಂದರೆ ಅದರ ಔಷಧಿಯಲ್ಲಿ ಏನೂ ಇಲ್ಲ. ಆದರೆ ಮಾನವತೆಗೆ ಹೋಮಿಯೋಪತಿ ಮಾಡಿದ ಉಪಕಾರ ಮರೆಯಲಾಗದ್ದು. ಸಾವಿರಾರು ಜನ ಹೋಮಿಯೋಪತಿ ಮೂಲಕ ಗುಣ ಕಂಡಿದ್ದಾರೆ. ಇಲ್ಲಿ ಹೋಮಿಯೋಪತಿ ನಿಜವಾಗಿಯೂ ಔಷಧಿಯೇ ಅಲ್ಲವೇ ಎನ್ನುವುದು ಪ್ರಸ್ತುತವಲ್ಲ. ಜನರಿಗೆ ಕಾಯಿಲೆ ಇರುವುದೇ ನಿಜವೋ ಸುಳ್ಳೋ ಎಂಬುದು ಹೆಚ್ಚು ಮುಖ್ಯವಾದ ವಿಷಯ. ಇರುವ ಕಾಯಿಲೆಯೇ ಒಂದು ಭ್ರಮೆಯಾದರೆ ಅದನ್ನು ಗುಣಪಡಿಸಲು ಒಂದು ಸುಳ್ಳು ಔಷಧಿ ಬೇಕಲ್ಲ. ಹೋಮಿಯೋಪತಿಯಲ್ಲಿ ಹಾನಿಕಾರಕವಾದ ಯಾವ ಔಷಧಿಯೂ ಇಲ್ಲ. ಯಾವ ಕಾಯಿಲೆಯೂ ಇಲ್ಲದೆ ಯಾವುದೋ ಕಾಯಿಲೆ ಇದೆ ಎನ್ನುವ ಮತಿಭ್ರಮಣೆಯಲ್ಲಿ ನರಳುವ ಜನರಿಗೆ ಹೋಮಿಯೋಪತಿ ಸೂಕ್ತ ಸಾಂತ್ವನ ನೀಡಬಲ್ಲದು. ಜನರು ಈ ಸುಳ್ಳು ಕಾಯಿಲೆಯಿಂದ ಮುಕ್ತರಾಗುತ್ತಾರೆ. ಅಲ್ಲದೆ ತೆಗೆದುಕೊಂಡ ಔಷಧವು ವಿಷಕಾರಕವಲ್ಲ. ಏಕೆಂದರೆ ಹೋಮಿಯೋಪತಿಯೇ ಒಂದು ಖೋಟಾ ವೈದ್ಯಶಾಸ್ತ್ರ. ಆದರೆ ಖೋಟಾ ಕಾಯಿಲೆಗಳಿಗೆ ಖೋಟಾ ಔಷಧಿಯೇ ಬೇಕು. ಬಹಳ ಕಾಲದಿಂದ ಬಹಳಷ್ಟು ಭಾರತೀಯ ವೈದ್ಯರ ಬಳಿ, ಕಾಂಪೌಂಡರ್ಗಳ ಬಳಿ ಯಾವುದೇ ಕರಾರುವಾಕ್ಕಾದ ಉಪಕರಣವಾಗಲಿ, ಎಕ್ಸ್ರೇ ಯಂತ್ರಗಳಾಗಲಿ, ಕೊನೆಗೆ ಸ್ಟೆಥೋಸ್ಕೋಪ್ ಸಹ ಇರುತ್ತಿರಲಿಲ್ಲ. ಬರೀ ನಾಡಿ ನೋಡುತ್ತಾ ಹೃದಯದ ಬಡಿತ ಪರೀಕ್ಷಿಸುತ್ತಿದ್ದರು. ಇದರಿಂದ ಸ್ಪಷ್ಟವಾಗಿ ರೋಗಲಕ್ಷಣ ಗುರುತಿಸುತ್ತಿದ್ದರು. ಸಾವಿರಾರು ವರ್ಷಗಳಿಂದ ಇದು ಯಶಸ್ವಿಯಾಗಿ ನಡೆದು ಬಂದಿದೆ. ಇದಕ್ಕೆ ಕಾರಣ ನಿಮ್ಮ ಹೃದಯ, ನಿಮ್ಮ ಜೀವದ ಕೇಂದ್ರ. ಏನೇ ಸಮಸ್ಯೆಯಾದರೂ ಹೃದಯದ ಬಡಿತದಲ್ಲಿ ವ್ಯತ್ಯಾಸ ಕಾಣಿಸಿಕೊಳ್ಳುತ್ತದೆ. ಕಾಯಿಲೆಯನ್ನು ಹೊರಗಿನಿಂದ ಗುಣಪಡಿಸುವ ಬದಲು ಈ ಹೃದಯ ಬಡಿತ ಸರಿಪಡಿಸಲು ಗಮನ ನೀಡುತ್ತಿದ್ದರು. ಹೃದಯದ ಬಡಿತ ಸರಿಯಾದೊಡನೆ ಕಾಯಿಲೆ ತಾನಾಗಿ ವಾಸಿಯಾಗುತ್ತಿತ್ತು. ಎಷ್ಟಾದರೂ ಕಾಯಿಲೆ ಸಮಸ್ಯೆಯೊಂದರ ಲಕ್ಷಣ ಮಾತ್ರ ತಾನೆ. ಈ ಕಾರಣದಿಂದಲೇ ಆಯುರ್ವೇದದಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಪೂರ್ತಿಯಾಗಿ ಕೈಬಿಡಲಾಯಿತು. ಶಸ್ತ್ರಚಿಕಿತ್ಸೆ ಮನುಷ್ಯನನ್ನು ಯಂತ್ರವಾಗಿ ಪರಿಗಣಿಸುತ್ತಿತ್ತು. ಸುಲಭವಾಗಿ ಪ್ರಕೃತಿಯಲ್ಲಿ ಸಹಜವಾಗಿ ಸಿಗುವ ನಾರು ಬೇರುಗಳಿಂದಲೇ ಮಾನವನ ವ್ಯವಸ್ಥೆ ಸರಿಪಡಿಸುವುದಾದರೆ ಅಡ್ಡ ಪರಿಣಾಮವುಳ್ಳ ವಿಷಕಾರಿ ಔಷಧಗಳ ಬಳಕೆಯ ಅವಶ್ಯಕತೆ ಏನಿದೆ? ವಿಷಪೂರಿತ ಔಷಧಗಳ ಅಡ್ಡ ಪರಿಣಾಮದಿಂದಲೇ ಔಷಧ ಶಾಸ್ತ್ರವು ಬೆಳೆದಂತೆಲ್ಲ ಅಡ್ಡ ಪರಿಣಾಮಗಳು ಬೆಳೆಯುತ್ತಿವೆ. ಕಾಯಿಲೆಗಾಗಿ ಕೊಟ್ಟ ಔಷಧಿ ಸಂಬಂಧಿಸಿದ ಕಾಯಿಲೆಯನ್ನು ಗುಣಪಡಿಸಿದರೂ ವಿಷವನ್ನು ದೇಹದಲ್ಲೇ ಉಳಿಸಿಬಿಡುತ್ತದೆ. ಅದು ತನ್ನ ಪರಿಣಾಮ ತೋರಿಸದೆ ಬಿಡುವುದೇ? ಬದಲಿಗೆ ನಾರು ಬೇರುಗಳನ್ನೇ ಔಷಧಿಯಾಗಿ ಬಳಸುವ ಆಯುರ್ವೇದ ಅದರ ಜೊತೆಗೆ ಅಡ್ಡ ತೊಂದರೆಗಳಿಲ್ಲದ ಹೋಮಿಯೋಪತಿಯನ್ನು ಬಳಸಬಹುದು.
ವೈದ್ಯಕೀಯ ವಿಜ್ಞಾನ ಎನ್ನುವುದು ಒಂದೇ ಆಗಿರಬೇಕು. ವೈದ್ಯನಾದವನು ವಿವಿಧ ಚಿಕಿತ್ಸಾ ವಿಧಾನಗಳನ್ನು ಅರಿತವನಾಗಿದ್ದು ರೋಗಿಯ ಕಾಯಿಲೆಗೆ ಸೂಕ್ತ ಚಿಕಿತ್ಸಾ ವಿಧಾನದಿಂದ ಪರಿಹಾರ ನೀಡಬೇಕು. ತನ್ನ ಬಳಿ ಬಂದ ರೋಗಿಗೆ ಕಾಯಿಲೆ ಇಲ್ಲ ಎಂದು ಹೇಳುವುದರಲ್ಲಿ ಅರ್ಥವಿಲ್ಲ. ಆತ ಮತ್ತೊಬ್ಬ ವೈದ್ಯರ ಬಳಿ ಹೋಗುತ್ತಾನೆ. ರೋಗಿಯಾದವನು ತನ್ನಲ್ಲಿರುವ ಕಾಯಿಲೆಯನ್ನು ವೈದ್ಯ ಸರಿಯಾಗಿ ಗುರುತಿಸಲಿ ಎಂದೇ ಭಾವಿಸುತ್ತಾನೆ. ಕೆಲವರು ಬದುಕುವ ಆಸೆಯನ್ನೇ ಕಳೆದುಕೊಂಡಿರುತ್ತಾರೆ. ಅಂತಹವರಿಗೆ ಯಾವ ಔಷಧಿಯೂ ನಾಟುವುದಿಲ್ಲ. ಬದುಕಲು ಆಸಕ್ತಿಯೇ ಇಲ್ಲವಲ್ಲ. ಸಾವಿಗಾಗಿ ಕಾದಿರುವ ಅಂತಹವರು ಬದುಕಿದ್ದು ಸತ್ತಂತೆ. ಅಂತಹವರಿಗೆ ಔಷಧದಿಂದ ಪ್ರಯೋಜನವಿಲ್ಲ. ಬದುಕಿನಲ್ಲಿ ಆಸಕ್ತಿ ಮೂಡಿಸುವಂತಹ ಯಾವುದಾದರೂ ಚಿಕಿತ್ಸಾ ತಂತ್ರ ಅವರಿಗೆ ಸೂಕ್ತವಾಗಬಹುದು. ಆಗ ಮಾತ್ರ ಯಾವುದೇ ಔಷಧಿ ಅವರ ಮೇಲೆ ಪರಿಣಾಮ ಬೀರಬಲ್ಲದು. ಮನುಷ್ಯನನ್ನು ರೋಗಮುಕ್ತನಾಗಿಸಬೇಕಾದರೆ ಎಲ್ಲ ವಿಧಾನಗಳನ್ನು ಸಮೀಕರಿಸಿ ಬಳಸಬೇಕು. ವೈಜ್ಞಾನಿಕವಾಗಿ ನೋಡಿದರೆ ಮಾನವ ಕನಿಷ್ಠ 300 ವರ್ಷ ಬದುಕಬಲ್ಲ. ದೇಹ ತನ್ನನ್ನು ತಾನೇ ನವೀಕರಿಸುತ್ತಾ 300 ವರ್ಷಗಳವರೆಗೆ ಬದುಕಬಲ್ಲದು. ಹೀಗಿರುವ 70 ವರ್ಷಕ್ಕೆ ಸಾಯುವುದು ನಿಜಕ್ಕೂ ಅಕಾಲ ಮೃತ್ಯು. ಈಗ ಪಾಕಿಸ್ತಾನದ ಭಾಗವಾಗಿರುವ ಕಾಶ್ಮೀರದಲ್ಲಿ ಇಂದಿಗೂ 150 ವರ್ಷ ಬದುಕಬಲ್ಲವರು ಇದ್ದಾರೆ. ರಷ್ಯಾದಲ್ಲಿ ಇಂದಿಗೂ 150 ವರ್ಷ ಬದುಕಿದ ಹಲವು ಮಂದಿ ಇದ್ದಾರೆ. ಕೆಲವರು 180 ವರ್ಷ ಬದುಕಿದ್ದುಂಟು. ಅವರ ಆಹಾರ, ಜೀವನ ಕ್ರಮಗಳ ಅಧ್ಯಯನ ನಡೆಸಿ ಪ್ರಚಾರ ನೀಡಬೇಕು. ಸೋವಿಯತ್ ರಷ್ಯಾದ ಕಾಕತೀಯ ಪ್ರಾಂತ್ಯದಲ್ಲಿ 180 ವರ್ಷದ ವ್ಯಕ್ತಿ ಇಂದಿಗೂ ಯುವಕನಾಗಿ ದುಡಿಯುತ್ತಿದ್ದಾನೆ. ಮಾತ್ರವಲ್ಲ, ಮುಪ್ಪು ಕೂಡ ಆತನನ್ನು ಆವರಿಸದೆ ಯುವಕನಾಗೇ ಇದ್ದಾನೆ. ಆತನ ಆಹಾರ, ಜೀವನ ಕ್ರಮವನ್ನು ತಿಳಿಯಬೇಕು. ಈ ತರಹದ ಹಲವು ಮಂದಿ ಕಾಕತೀಯ ಪ್ರಾಂತ್ಯದಲ್ಲಿ ಇದ್ದಾರೆ. ಈ ಪ್ರಾಂತ್ಯ ಹಲವು ಬಲಿಷ್ಠ ವ್ಯಕ್ತಿಗಳನ್ನು ನೀಡಿದೆ. ರಷ್ಯಾವನ್ನು ತನ್ನ ಮುಪ್ಪಿನಲ್ಲಿ ಆಳಿದ ಜೋಸೆಫ್ ಸ್ಟಾಲಿನ್, ಜಗತ್ತೇ ಬೆರಗಾಗುವಂತೆ ಮಾಡಿದ ಜಾರ್ಜ್ ಗುರ್ಜೀಫ್ ಈ ಪ್ರಾಂತ್ಯಕ್ಕೆ ಸೇರಿದವರೇ. ನಮ್ಮ ಚಿಕಿತ್ಸಾ ಕ್ರಮವೇ ಅಮೂಲಾಗ್ರವಾಗಿ ಬದಲಾಗಬೇಕು. ಜಗತ್ತಿನಾದ್ಯಂತ ಕಾಲಕಾಲಕ್ಕೆ ನಡೆದ ಆರೋಗ್ಯದ ಕುರಿತ ಎಲ್ಲ ಬೆಳವಣಿಗೆಗಳ ಮಾಹಿತಿ ನಮಗೆ ಲಭ್ಯವಿರುವಾಗ ಯಾವುದೇ ಪಕ್ಷಪಾತವಿಲ್ಲದೆ ಅಮೂಲಾಗ್ರವಾಗಿ ಹೊಸ ದೃಷ್ಟಿಕೋನದೊಂದಿಗೆ ಅಧ್ಯಯನ ನಡೆಸಬೇಕು. ಮತ್ತೆ ಇನ್ನೊಂದು ಪ್ರಶ್ನೆಯೊಂದಿಗೆ ಓಶೋರವರ ಈ ಉಪನ್ಯಾಸ ಸರಣಿಯನ್ನು ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.